ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಗಾನರತ್ನ, ಗಾನಗಂಧರ್ವ, ಕನ್ನಡ ಚಲನಚಿತ್ರ ಅಷ್ಟೇ ಅಲ್ಲದೆ ಭಾರತೀಯ ಚಲನಚಿತ್ರರಂಗಕ್ಕೆ ತಮ್ಮ ಗಾನಸುಧೆಯ ಮುಖಾಂತರ ಅಪಾರವಾದ ಕಲಾ ಸೇವೆಯನ್ನ ಮಾಡಿರುವಂತಹ ಡಾಕ್ಟರ್ ಪಿ ಬಿ ಶ್ರೀನಿವಾಸ್ ರವರ ಅಮರ ಗೀತೆಗಳ ಗಾನಸುಧೆಯ ಕಾರ್ಯಕ್ರಮ ಒಲವಿನ ಪ್ರಿಯಲತೆ ಅವಳದೇ ಚಿಂತೆ ಎಂಬ ಗಾಯನಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮವನ್ನು ನಯನ ಸಭಾಂಗಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. Hello Samudaya T V viewers, the legend singer P B Srinivas Memorial Singing Karaoke Event was grand successful at Nayana Auditorium, Bengaluru. Here we, Samudaya T V, present you a complete news report on Olavina Priyalate, a wonderful Doctor P B Srinivas Memorial Singing Event. Watch it, encourage the organizer by commenting. Here we go.
ಚಪ್ಪಾಳೆ ಬರ್ಲಪ್ಪ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಎರಡು ಒಳ್ಳೆಯ ಮಾತುಗಳು ತಮ್ಮಿಂದ ನಿರೀಕ್ಷೆ ಮಾಡ್ತಾರೆ.
ಆಹ್ವಾನ ಮಾಡಿ ಈ ಕಾರ್ಯಕ್ರಮ ನಾನು ಕಣ್ತುಂಬಿಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟ ಕೊಟ್ಟಕ್ಕಾಗಿ ನಮ್ಮ ನವೀನ್ ಕುಮಾರ್ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ತುಂಬಾ ಚೆನ್ನಾಗಿತ್ತು ನಿಮ್ಮ ಈ ಹಾಡುಗಾರಿಕೆ, ಯಾವ ದೊಡ್ಡ ಏನೋ ಗಾಯಕರಿಗಿನ್ನ ಕಡಿಮೆ ಇಲ್ಲ. ತುಂಬಾ ಚೆನ್ನಾಗಿ ಹಾಡಿದ್ರಿ. ಪಿ ಬಿ ಶ್ರೀನಿವಾಸ್ ಅವರನ್ನ ಮತ್ತೆ ನೆನಪಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರಿ. ನಿಮ್ಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ತಮ್ಮ ಸವಿನುಡಿಗಳಿಗೆ ಧನ್ಯವಾದಗಳು ಸರ್.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ,
ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ.
ನಗುವೆ ಮಾತಾಗಿ ಮಾತೆ ಮುತ್ತಾಗಿ ಆ ಮುದ್ದೆ ಹೆಣ್ಣಾಗಿದೆ. ಹೆಣ್ಣು ಹೂವಾಗಿ ಹೂವು ಹಣ್ಣಾಗಿ ಹೆಣ್ಣು ಕಣ್ಣ ತುಂಬಿದೆ.
ಒಲವೇ ಗೆಲುವಾಗಿ ಗೆಲುವೇ ಚೆಲುವಾಗಿ ಚೆಲುವೆಲ್ಲ ನನ್ನಲ್ಲಿ.
ಆ, ಆ,
ನಿನ್ನ ರೂಪಲ್ಲಿ, ನಿನ್ನ ಮನದಲ್ಲಿ ಇಂದು ನಾನು ಬೆರೆತೆ.
ನಾನಾಗಿ ನಾನೇ ನೀನಾಗಿ ನನ್ನೇ ನಾ ಮರೆತೆ.
ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ.
ನಗು ನಗುತ್ತ ನೀ ಬರುವೆ ನಗುವಿನ ಮನಸೆಳೆಯುವೆ. ಬಾರೆ ಬಾರೆ ಚಿತ್ರದ ಒಂದು ತುಣುಕನ್ನ ಹಾಡ್ತಾರೆ. ಮತ್ತೆ ನಮ್ಮ ಬಲಭದ್ರಿ ಮ- ಬೆಂಗಳೂರು ಶುಭ ಅವರು ಹಾಡ್ತಾರೆ.
ಖಂಡಿತ ನಾಗರಹಾವು.
ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚಿಲುಮೆಯ ತಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚಿಲುಮೆಯ ತಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚೆಲುವಿ ಮೇಲಿನ ಹೂನಗೆ ಮರೆಯಲಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ, ಚೆಲುವಿ ಮೇಲಿನ ಹೂನಗೆ ಮರೆಯಲಾರೆ. ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ, ಮೌನ ಗೌರಿಯ ಮೋಹದ ಕೈ ಬಿಡಲಾರೆ.
ಒಲವಿನ ಪ್ರಿಯಲತೆ ಅವಳದೇ ಚಿಂತೆ ಅನ್ನೋ ಒಂದು ಅತ್ಯುತ್ತಮ ಅತ್ಯದ್ಭುತವಾದ ಕಾರ್ಯಕ್ರಮಕ್ಕೆ ನಾವಿವತ್ತಿಲ್ಲಿ ಬಂದಿದ್ದೀವಿ, ಹಾಡಿ ಆನಂದಿಸೋಣ ಅಂತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹಳೆಯ ಹಾಡುಗಳು ಅಂದರೆ ನೈನ್ಟೀನ್ ಸಿಕ್ಸ್ಟಿ ಸೆವೆಂಟೀಸ್ ಎಲ್ಲ ಹಾಡುಗಳು ನಾವಿಲ್ಲಿ ಹಾಡಿ ಎಂಜಾಯ್ ಮಾಡ್ತಾ ಇದ್ದೀವಿ. ಒಲವಿನ ಪ್ರಿಯಲತೆ ಅವಳದೇ ಚಿಂತೆ ಈ ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ನಡೀತಾ ಇದೆ. ಬೆಳಿಗ್ಗೆಯಿಂದ ಹತ್ತು ಗಂಟೆಯಿಂದ ನಡೀತಾ ಇದೆ. ಇದರಲ್ಲಿ ನಾವು ಪಾಲ್ಗೊಂಡು ಅನೇಕ ಹಾಡುಗಳನ್ನು ನಾವು ಹಾಡಿ ಆನಂದಿಸ್ತಾ ಇದ್ದೀವಿ.
ನನ್ನ ಹೆಸರು ಡಾಕ್ಟರ್ ರಮ್ಯಾ ಶೆಟ್ಟಿ ಅಂತ. ನನ್ನ ಇನ್ವೈಟ್ ಮಾಡಿರೋ ನವೀನ್ ಸರ್ ಆಯೋಜಕರು, ನಿಜವಾಗ್ಲೂ ಅವ್ರಿಗೆ ನಾನು ಫಿದಾ ಆಗಿದ್ದೀನಿ. ಏಂತಕ್ಕಂದರೆ ಅವ್ರು ಹಾಡೋ ಹೇಳ್ತಾರಲ್ಲ, ಪ್ರೊಫೆಷ್ನಲಾಗಿ ಹೇಳ್ತಾರಲ್ಲ, ಅವ್ರು ಹಾಡು ಕೇಳೋಣ ಅಂತ ಬಂದೆ. ಆ್ಯಕ್ಚುಲಿ ನಾನು ಮರ್ತಿದ್ದೆ ಏನಂತ, P B Srinivas ಅವರ ಹಾಡುಗಳು ನಾವು ಕೇಳಿ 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 ಬೆಳೆದವರು. ಕಾಲೇಜ್ಗಳಲ್ಲಿ ಸ್ಕೂಲಲ್ಲೆಲ್ಲ ನಾವು ಮುಂದೆ ಇದ್ದವರು, ಬಟ್ ಇವತ್ತಿಂದ ಇದ್ದೀರಿ. ಯಾಕಂದರೆ ದೇವರು ಎಲ್ಲನೂ ಎಲ್ಲ ನಮಗೆ ಕೊಡೋದಿಲ್ಲ. ಸೊ ನನಗೆ ಸಾಧನೆಯಲ್ಲಿ ಕೊಟ್ಟಿದ್ದಾರೆ. ಏನು ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಮಾನವ ಹಕ್ಕುಗಳು, ಸೀನಿಯರ್ ಸಿಟಿಸನ್ಸು ಕೇಸಸ್ ನಡ್ಸ್ಕೊಂಡು ಬರ್ತಾ ಇದ್ದೀನಿಲ್ಲ, ಅದರಲ್ಲಿ ಹೆಮ್ಮೆ ಪಡ್ತೀನಿ. ಬಟ್ ಇದರಿಂದ ಈ ಥರ ಪ್ರೋಗ್ರಾಮ್ ನಾನು ಬಂದಿರೋದು ಏನು ಕಾರಣ ಅಂತಂದರೆ, ಆ್ಯಕ್ಚುಲಿ ಚಿಕ್ಕ ಮಕ್ಕಳನ್ನ ನಾನು ಬೆಳೆಸಬೇಕು ಅಂತ ಮೊದಲಿಂದ ಆಸೆ ಇದೆ. ಇಂಟರ್ನ್ಯಾಷನಲ್ ಲೆವೆಲ್ ಹೋಗಬೇಕು. ನಮ್ಮ ಪಿ ಬಿ ಶ್ರೀನಿವಾಸ್ ಅಂತವರೆಲ್ಲ ಅಲ್ಲಿ ಅಲ್ಲಿವರೆಗೂ ಬೆಳೆದಿದ್ದಾರೆ. ಸೊ ಈಗಿನ ಕಾಲದ ಮಕ್ಕಳು ಹೇಳಿದ ತಕ್ಷಣ ಟಕ್ಕಂತ ಸ್ಟೇಜ್ಗಳು ಸಿಗತ್ತೆ, ಅಂಥವ್ರನ್ನ ಹೊರಗಡೆ ಕರ್ಕೊಬರ್ಬೇಕು ಅಂತ ಹೆಮ್ಮೆಯಿಂದ ನನ್ನ ಕರ್ದಿದ್ದ ನನಗಿಲ್ಲಿ ಏನು ಅವಕಾಶ ಕೊಟ್ಟಿದ್ದಾರೆ ಕರಿಯ ಕರೆದು. ಸೊ ಅಂಥವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಮ್ಮ ಸಮುದಾಯ ಟಿ ವಿಯವ್ರಿಗೂ ನಮಸ್ಕಾರ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ. ನಾನು ದೈಹಿಕ ಶಿಕ್ಷಕ ಬೆಂಗಳೂರಿನಲ್ಲಿ. ನಾವು ಕನಕಪುರದಲ್ಲಿ ನಮ್ಮ ಸ್ವಂತ ಊರು. ಪಿ ಬಿ ಶ್ರೀನಿವಾಸ್ ಅವ್ರದ್ದು ಹಾಡುಗಳನ್ನ ಕಂಠದ ಸಿರಿಯಲ್ಲಿ ರಸಗೀತೆಗಳನ್ನು ನಾವು ಗುಣುಕ್ತಾ ಹಳ್ಳಿಗಳಲ್ಲಿ ದನ ಮೇಯಿಸ್ಬೇಕಾರೆ, ಮೇಕೆ ಮೇಯಿಸ್ಬೇಕಾರೆ ಅದೆಲ್ಲ ಗುಣುಕ್ಕೊಂಡು ನಾವೆಲ್ಲ ಕಾಲ ಕಳೆದವರು. ಅದನ್ನೇ ಕೇಳ್ಕೊಂಡು ಬೆಳೆದವರು. ಅವ್ರ ಕಂಠ ಸಿರಿಯಲ್ಲಿ ಅವರ ಸುಮಧುರ ಗೀತೆಗಳನ್ನು ಈ ಥರ ನೆನಪಿಸ್ಕೊಂಡು ನಮ್ಮ ನವೀನ್ ಅವ್ರ ಕಾರ್ಯಕ್ರಮಗಳನ್ನು, ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ಭಾಗಿಯಾಗ್ತೀನಿ. ಈ ಕರೋಕೆ ಬಂದಿರೋದ್ರಿಂದ ಎಲ್ಲ ಪ್ರತಿಯೊಬ್ಬರಿಗೂ ಸಹ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಆದಮೇಲೆ ಇದು ಬಂದಿರೋದ್ರಿಂದ ಈ ಬೆರಳು ತುದಿಯಲ್ಲಿರೋ ಈ ಸಂಘಗಳನ್ನು ಸ್ಥಾಪನೆ ಮಾಡ್ಕೊಂಡು ಎಲ್ಲರೂ ಗುಣಗಿಸ್ತಾ ಇದ್ದಾರೆ. ಇದನ್ನು ಕೇಳಿದ್ರೆ ಮೈ ಮರೆತು ಇರೋ ಕಷ್ಟಗಳನ್ನೆಲ್ಲ ಮರೆಯೋ ಕ್ಷಣ ಇದು. ತುಂಬ ಸಂತೋಷ ಆಯಿತು.
ಸರ್, ನೀವು ಹೇಗಿದ್ರು ದೈಹಿಕ ಶಿಕ್ಷಕರು ಅಂತ ಹೇಳ್ತೀರಿ.
ಹಾಂ ಸರ್.
ಹಾ, ನಿಮಗೆ ಆದಾಯದಲ್ಲಿ ಏನು ಕೊರತೆ ಇರಲ್ಲ. ಇಂಥ ಕಾರ್ಯಕ್ರಮಗಳಿಗೆ ನೀವು ಕೂಡ ಒಂದು ಸ್ವಲ್ಪ ಧನ ಸಹಾಯ ಮತ್ತೆ ನಿಮ್ಮ ಪಾಲ್ಗೊಳ್ಳಿಕೆ ಸಹಾಯವನ್ನು ಮಾಡ್ತಾ ಇದ್ರೆ ಇಂಥ ಆಯೋಜಕರಿಗೆ ಒಳ್ಳೇದಾಗ್ಬೋದಲ್ವಾ ಸರ್?
ಹಾಂ ಸರ್. ಖಂಡಿತ ಖಂಡಿತ, ನಮ್ಮ ಕೈಲಾದ ಸಹಾಯ ಖಂಡಿತ ಮಾಡ್ತೀವಿ. ಕಲಾಕ್ಷೇತ್ರಕ್ಕೆ ನನ್ನ ಕೊಡುಗೆ ಇದ್ದೇ ಇದೆ ಸರ್. ಧನ್ಯವಾದಗಳು.
ಖಂಡಿತ ನಿಮ್ಮ ಆ ಮನಸ್ಸಿದೆಯಲ್ಲ, ಒಂದು ನಮ್ಮ ಕಡೆಯಿಂದ ಶ್ಲಾಘನೆ.
Thank you sir. ಹಾಂ ಸರ್.
ಒಳ್ಳೇದಾಗ್ಲಿ, ಕಲಾ ಸರ್ವಿಸ್ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ, ನಿಮ್ಮಿಂದ ಕಲಿತಾ ಇರೋ ಮಕ್ಕಳಿಗೆ ಉಜ್ವಲದ ಭವಿಷ್ಯ ಇರಲಿ ಅಂತ ಸಮುದಾಯ ಟಿವಿಯಿಂದ ಹಾರೈಸ್ತೀನಿ.
Thank you sir, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಡಾಕ್ ಗಾನರತ್ನ ಡಾಕ್ಟರ್ ಪಿ ಬಿ ಶ್ರೀನಿವಾಸ್ರವರು ಅಂದರೆ ನಮಗೆ ಪಂಚಪ್ರಾಣ. ಅವ್ರನ್ನ ಸ್ಮರಿಸಬೇಕು, ಅವ್ರ ರೀತಿಯೇ ಹಾಡಬೇಕು ಅಂತ ಬಹಳ ಹಂಬಲದಿಂದ ಇವತ್ತು ಕಾರ್ಯಕ್ರಮವನ್ನು ನಮ್ಮ ನವೀನ್ ಅವರು, ಬಿಷಪ್ ಕಾಟನ್ ಶಾಲೆಯ ಅಡ್ಮಿನ್ ಆದ ಶ್ರೀಯುತ ನವೀನ್ ಅವರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಿದ್ದೀವಿ. ಎಲ್ಲರೂ ಖುಷಿಯಾಗಿ ತೃಪ್ತಿ ಪಡ್ತಾ ಇದ್ದಾರೆ, ಆನಂದಿಸ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮತ್ತು ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿರ್ತಕ್ಕಂಥ, ಎಲ್ಲ ರೀತಿಯಲ್ಲೂ ಪ್ರೋತ್ಸಾಹ ನೀಡಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ಮತ್ತು ನಮ್ಮ ಗಣ್ಯ ವ್ಯಕ್ತಿಗಳು ಆಗಮಿಸಿರ್ತಕ್ಕ ಗಣ್ಯ ವ್ಯಕ್ತಿಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸಿ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೇದಾಗ್ಲಿ ಸರ್. ಎಲ್ಲ ಸಂಗೀತ ಪ್ರಿಯರವಾಗಿ
Thank you sir, thank you sir. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.
ನಮಸ್ಕಾರ.
ಬನ್ನಿ ಸರ್, ಸರ್ ನಿಮ್ಮ ಪರಿಚಯ ಸರ್.
ನಾನು ಎಂ ಆರ್ ಕೃಷ್ಣಪ್ಪ ಅಂತೇಳಿ, ನಿವೃತ್ತ ಶಿಕ್ಷಣಾಧಿಕಾರಿ, ಪ್ರಸ್ತುತ ವಕೀಲ ವೃತ್ತಿಯಲ್ಲಿ ಮುಂದುವರಿತಾ ಇದ್ದೀನಿ.
ಸರ್, ಇವತ್ತು ಒಲವಿನ ಪ್ರಿಯಲತೆ ಕಾರ್ಯಕ್ರಮ ನಯನ ಸಭಾಂಗಣದಲ್ಲಿ ನಡೀತಾ ಇದೆ.
ಅವಳದೆ
ಪಿ ಬಿ ಶ್ರೀನಿವಾಸ್ ಸರ ನೆಚ್ಚಿನ ಗೀತೆಗಳ ಒಂದು ಅನಾವರಣ ಜೊತೆಗೆ ಅವರನ್ನು ಸ್ಮರಿಸುವಂತ ಕಾರ್ಯ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಸೊ ಏನ್ ಅನ್ಸುತ್ತೆ
ಸರ್? ತುಂಬ ಹೆಮ್ಮೆಯ ವಿಷಯ. ನಮ್ಮ ಗಾನ ಕೋಗಿಲೆ ಪಿ ಬಿ ಶ್ರೀನಿವಾಸ್ ಅವರು ಎಲ್ಲರ ಹೃದಯದಲ್ಲಿ, ಎಲ್ಲರ ಮೈ ಮನಸ್ಸಲ್ಲಿದ್ದಾರೆ ಅವರು. ಪಿ ಬಿ ಶ್ರೀನಿವಾಸ್ ಅವ್ರ ಬಗ್ಗೆ ಅದು ಅವರಿಗೆ ಆರೋಗ್ಯಕರವಾದಂತಹ ಗೀತೆಗಳವೆಲ್ಲ. ಪ್ರೀತಿ, ವಿಶ್ವಾಸ, ಈ ಎಲ್ಲ ಒಂದುಗೂಡುವಿಕೆ, ಇವೆಲ್ಲಕ್ಕೆ ಸಂಗೀತ ನಾಂದಿಯಾಗಿದೆ. ಇವತ್ತು ನಾವು ಇಲ್ಲೆಲ್ಲ ಸೇರಿದ್ದೀವಿ ಅಂದರೆ ನಾವು ಯಾರ್ಯಾರೋ ಗೊತ್ತಿಲ್ಲ, ಆದರೆ ಸಂಗೀತ ನಮ್ಮನ್ನೆಲ್ಲ ಇಲ್ಲಿಗೆ ಸೆಳೆದಿದೆ. ತಮಗೂ ನಮಸ್ಕಾರ, ತಮ್ಮ ವಾಹಿನಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಎಲ್ಲ ಸನ್ಮಾನ್ಯರಿಗೆ, ನವೀನ್ ಸರ್ ಅವರಿಗೆ, ಮತ್ತು ಜಿ ವೆಂಕಟೇಶ್ ಅವರಿಗೆ, ಮತ್ತು ಇಲ್ಲಿ ಕರೆತಂದಂತಹ ಡಾಕ್ಟರ್ ರಮ್ಯಾ ಶೆಟ್ಟಿ ಅವರಿಗೆ, ತಮಗೆ ಎಲ್ಲರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. Thank you.
Sir? ಒಂದು ಫೋಟೋ ತೆಗೆದು
ಸಮುದಾಯ ಟಿವಿಯವರು ಇವತ್ತು ನಮ್ಮ ಡಾಕ್ಟರ್ ಪಿ ಬಿ ಶ್ರೀನಿವಾಸ್ ಅವರ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದ್ರ ಬಗ್ಗೆ ನಮ್ಮ ಸಮುದಾಯ ಟಿವಿಯವರು ಬಂದಿದ್ದಾರೆ. ಸೊ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಇದ್ರ ಕಾನ್ಸೆಪ್ಟ್ ಏನಂದರೆ ಒಲವಿನ ಪ್ರಿಯಲತೆ ಅವಳದೇ ಚಿಂತೆ ಎನ್ನುವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ಅದ್ಭುತವಾದ ಕಾರ್ಯಕ್ರಮ. ಯಾಕಂದರೆ ಒಂದು ಪಿ ಬಿ ಶ್ರೀನಿವಾಸ್ ಅಥವಾ ಓಲ್ಡ್ ಗೀತೆ ಅಂದರೆ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳುವಂಥದ್ದು ತುಂಬ ಇರುತ್ತೆ. ಅಷ್ಟು ಅದ್ಭುತವಾದ ಸಾರಸ್ಯ ಕೂಡ ಇರುತ್ತೆ ಅದರಲ್ಲಿ. ನಮ್ಮ ವೆಂಕಟೇಶ್ ಅವರು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಜಾಯ್ನ್ ಆಗಿದ್ದೀವಿ, ಹಾಡಿದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ತಾವೆಲ್ಲರೂ ಇಂಥ ಕಾರ್ಯಕ್ರಮಗಳಿಗೆ ಬರಬೇಕು. ಇದರಿಂದ ನಮಗೂ ಕೂಡ ಹೊಸ ಹೊಸ ಸಿಂಗರ್ಸ್ಗಳಿಗೆ ಮಾದರಿ ಕೂಡ ಆಗತ್ತೆ ಅಂತ ಹೇಳ್ತಾ, ಇದನ್ನು ಪರಿಚಯ ಮಾಡುವಂಥವರು ನಮ್ಮ ನವೀನ್ ಸರ್. ನವೀನ್ ಸರ್ ಬಗ್ಗೆ ಹೇಳಲಿಕ್ಕೆ ಮಾತಿಲ್ಲ. ವೆರಿ ಸ್ವೀಟ್ ವಾಯ್ಸ್ ಒಂದು ಗಾಯಕರು ಅಂತ ಹೇಳಿದರೆ ನವೀನ್ ಸರ್. ನಮ್ಮ ನಮ್ಮ ಸ್ಟೂಡೆಂಟ್ ಕೂಡ ಹೌದು, ನಮಗೂ ಕೂಡ ಹೆಮ್ಮೆ, ಅದ್ಭುತವಾದ ಗಾಯಕರು. Thank you so much Samudaya T V ತಂಡಕ್ಕೆ. Thank you so much for opportunity. Thank you so much.
ನಮಸ್ಕಾರ. ಬೆಂಗಳೂರವರ ಎಲ್ಲ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ಒಲವಿನ ಪ್ರಿಯಲತೆ ಅವಳದೇ ಚಿಂತೆ ಅನ್ನೋ ಪಿ ಬಿ ಎಸ್ ಕಾರ್ಯಕ್ರಮ ನಡೀತಾ ಇದೆ.
ಹೌದು.
ಸೊ ಈಗಿನ ಕಾಲದಲ್ಲಿ ಪಿ ಬಿ ಎಸ್ ಅವ್ರನ್ನಾಗ್ಲಿ ಸುಶೀಲಾ ಅವ್ರನ್ನಾಗ್ಲಿ ನೆನ್ಸ್ಕೊಳ್ಳುವಂತ ಯುವ ಗಾಯಕರು ಕಡಿಮೆ. ಯಾಕೆ ಅಂತಂದ್ರೆ ಪ್ಯಾನ್ ಇಂಡಿಯಾ ಪಿಕ್ಚರ್ಗಳಾಗ್ಬಿಟ್ಟು ನಾವು ಹೇಗೆ ವೆಸ್ಟರ್ನೈಸ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ನಿಮ್ಗೆ ಹೇಗೆ ಈ ಥಾಟ್ ಅನಿಸ್ತು ಇಂಥ ಒಂದು ಪಿ ಬಿ ಎಸ್ನ ಹೈಲೈಟ್ ಮಾಡೋ ಒಂದು ಕಾರ್ಯಕ್ರಮ ಮಾಡಬೇಕು?
ಸರ್, ಈ ಥಾಟ್ ಹೆಂಗನ್ಸ್ತು ಅಂದರೆ, ನೀವೆಲ್ಲೇ ಯಾವುದೇ ಹೋಟ್ಲಾಗಲಿ, ಎಲ್ಲೋ ಹಳೇ ಕಾಲದ ಜಾಗ ಇರಲಿ, ಅಥವಾ ಮೈಸೂರು ಕಡೆ ಹೋಗ್ತಾ ಇರ್ತೀವಿ, ಮಂಡ್ಯ ಕಡೆ ಹೋಗ್ತಾ ಇರ್ತೀವಿ, ಆ ಪಿ ಬಿ ಎಸ್ ಹಾಡು ಕೇಳ್ತಾ ಇದ್ದಾಗ ಅದರ ಆನಂದನೇ ಬೇರೆ. ಸಿ, ಈಗಿರೋ ಪ್ರಪಂಚದಲ್ಲಿ ಈಗಿರೋ ಹೊಸ ಹಾಡುಗಳಲ್ಲಿ ಕಟ್ ಆ್ಯಂಡ್ ಪೀಸ್ ಮಾಡಿಕೊಂಡು ಹಾಡ್ತಾಯಿದ್ರು. ಆಗ ಒಂದೇ ಟೇಕಲ್ಲಿ ಹಾಡಾಗೋದು. ಎಷ್ಟು ಮಧುರವಾಗಿರೋದಂದರೆ ಎಲ್ಲ ಇನ್ಸ್ಟ್ರೂಮೆಂಟ್ನೂ ಯೂಸ್ ಮಾಡಿ ಮಾಡೋರು. ಆ್ಯಂಡ್ ಪಿ ಬಿ ಶ್ರೀನಿವಾಸ್ ಹಾಡು ಕೇಳೋರೆಲ್ಲ ಅವ್ರಿಗೆ ಅವರಲ್ಲಿರೋ ವಿಶ್ವಾಸ, ಅವರಲ್ಲಿರೋ ಸೆಲ್ಫ್ ಕಾನ್ಫಿಡೆನ್ಸು ಉತ್ತಮ. ಯಾವುದೊಂದು ಹಾಡು ಗಂಧದ ಗುಡಿ ಕೇಳಿ, ಆಮೇಲೆ ಬೇರೆ ಹಾಡುಗಳು ಕೇಳಿ, ಅದರಲ್ಲಿ ಎಷ್ಟು ಮಧುರವಾಗಿದೆ ಅಂದರೆ ಯಾವತ್ತಿಗೂ ಇವತ್ತಿಗೂ ಕೇಳಿ ನಾವು ಗುಂದು ಇದಕ್ಕೆ ಕೇಳ್ತೀವಿ.
So ಈ ಪಿ ಬಿ ಶ್ರೀನಿವಾಸ್ ಕಾರ್ಯಕ್ರಮ ಇವತ್ತೆಲ್ಲರನ್ನೂ ಸೇರಿಸೋದಕ್ಕೆ ದೀಪಿಕಾ ಮೇಡಮ್ ಅವರು ಒಳ್ಳೆ ಸಿಂಗರು, ಇವರು ಒಳ್ಳೆ ಸಿಂಗರು, ಇವರು ಒಳ್ಳೆ ಗಾಯಕರು, ಮೇಡಮ್ ಅವ್ರು ಮೈಸೂರಿಂದ ಬಂದಿದ್ದಾರೆ. ಸೊ ಈ ಗಾಯಕರ ಹಾಡು ಕೇಳ್ತಾ ಇದ್ರೆ ಆ ಥರ ಕಂಪೋಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಈಗ ಸೇಮ್ ಓಲ್ಡ್ ಕಂಪೋಸ್, ಎಲ್ಲೋ ಕಂಪೋಸ್ ಮಾಡ್ತಾರೆ, ಎಲ್ಲೋ ಟ್ಯೂನ್ ಹಾಕ್ತಾರೆ. ಸೊ ಹಂಗಾಗಿ ಈಗಿರೋ ಜನರೇಷನ್ಗೆ ಕೇಳೋ ಸ ಇದೇ ಇಲ್ಲ. ಮೊಬೈಲ್ ಕೈಯಲ್ಲಿ ಇಟ್ಕೊಂಡ್ರೆ ಬೇರೆ ಪ್ರಪಂಚ ಎಲ್ಲ ಮರೆತು ಬರ್ತಾರೆ. ಪಿ ಬಿ ಶ್ರೀನಿವಾಸ್ ಅನ್ನೋರು ಯಾರು ಅನ್ನೋದು ಗೊತ್ತಿಲ್ಲ.
ಸೊ ನೀವು ಅವ್ರನ್ನ ಸ್ಮರಿಸ್ಕೊಳ್ಬೇಕು ಅನ್ನೋ ಸದುದ್ದೇಶದಿಂದ ಈಗ
ಈ ಕಾರ್ಯಕ್ರಮವನ್ನು ಆಯೋಜಿಸಿ ಇರೋರನ್ನೆಲ್ಲ ಸೇರಿಸಿ ಇದೊಂದು
ಒಂದು ಪ್ರಶ್ನೆ ಕೇಳಿದಾಗೆ ಪ್ಯಾನ್ ಇಂಡಿಯಾ ಅನ್ನೋ ಒಂದು ಆ, ಈಗಿನ ಟ್ರೆಂಡ್ ಅನ್ಬೋದು ಅಥವಾ ಈಗಿನ ಹುಚ್ಚು ಅಂತ ಹೇಳ್ಬೋದು. ಆ ಹುಚ್ಚಿನಲ್ಲಿ ಏನಾಗ್ತಿದೆ, ಸಂಗೀತ ಎಲ್ಲೋ ಕಳೆದೋಗ್ತಾ ಇದೆ ನಮ್ಮ ಸ್ವಂತಿಕೆ ಅಂತ. ಯಾಕೆಂದ್ರೆ ಈಗ ಸಾಹಿತ್ಯ ಹೇಳಿದ್ವಿ, ನಮ್ಮ ಸೊಗಡಿಗೆ ಏನ್ ಬೇಕೋ ಆ ಸಾಹಿತ್ಯನ ರೆಡಿ ಮಾಡ್ಕೋತಾ ಇದ್ವಿ ಆಗಿನ ಗೀತೆಗೆ.
ಖಂಡಿತ
ಇಲ್ಲ ಇವಾಗ ಹಿಂದಿಯವ್ರಿಗೆ ಏನ್ ಇಷ್ಟ ಆಗ್ಬೋದು ಅಥವಾ ಇನ್ನೊಬ್ರು ಇನ್ನೊಬ್ರಿಗೆ ಏನ್ ಇಷ್ಟ ಆಗ್ಬೋದು, ಅದಕ್ಕೆ ಭಾಷೆ ಕಡಿಮೆ ಮಾಡಿ ಸೌಂಡ್ ಜಾಸ್ತಿ ಮಾಡಿ ಅನ್ನೋ ಒಂದು ಪದ್ಧತಿ ಆ, ಶುರುವಾಗಿದೆ.
ಖಂಡಿತ. ಈಗ ನೋಡಿ, ಯಾವುದೋ ಒಂದು ಹಾಡು ಕೇಳಿದ್ರೆ ಒಂದು ಪ್ರಕೃತಿನ ತೋರಿಸಿ ಅದ್ರ ಬಗ್ಗೆ ಹೊಗಳ್ತಾರೆ. ಒಂದು ವಯಸ್ಸಾದವನಾಗಿರಲಿ ಚಿಕ್ಕವನಾಗಿರಲಿ ಅದನ್ನು ತೋರಿಸಿ ಹಾಡಲ್ಲೇ ತುಂಬಿಸ್ತಾರೆ. ಈಗ ಬರೀ ಮ್ಯೂಸಿಕ್ ತೋರಿಸ್ತಾರಷ್ಟೇ. ಮ್ಯೂಸಿಕ್ ತೋರಿಸ್ತಾರೆ, ಎಲ್ಲೋ ಹೀರೋ ತೋರಿಸ್ತಾನೆ, ಎಲ್ಲೋ ಲಂಡನ್ ತೋರಿಸ್ತಾನೆ. ಆಗ ಆಗಿನ ಕಾಲದಲ್ಲಿ ಹಂಗಿರಲಿಲ್ಲ. ಮಂಡ್ಯ ಬಗ್ಗೆ ಅಂದರೆ ಮಂಡ್ಯ ಬಗ್ಗೆ, ಕರ್ನಾಟಕ ಅಂದರೆ ಕರ್ನಾಟಕದ ಬಗ್ಗೆ, ಬೇಲೂರು ಹಳೇಬೀಡು ದೇವಸ್ಥಾನ ಇದೆ ಅದ್ರ ಬಗ್ಗೆನೇ ತೋರಿಸಿರೋರು. ಆ ಹಾಡನ್ನ ಅಷ್ಟು ಚೆನ್ನಾಗಿ ಸಾಹಿತ್ಯ ಬರೆದು ಅದನ್ನು ಪ್ರೆಸೆಂಟ್ ಮಾಡಿ ಒಂದೇ ದಿನದ ರೆಕಾರ್ಡ್ ಆಗಿ ಅದು ಎಲ್ಲ ಜನತೆಗೂ ರೀಚ್ ಆಗೋದು. ಕಾಯೋರು ಕ್ಯಾಸೆಟ್ ತೊಗೊಳ್ಳೋರು ಈಗ ಎಲ್ಲಿ ತೊಗೊಳ್ತಾರೆ? ಯೂಟ್ಯೂಬು ಆ ಚಾನಲ್ ಈ ಚಾನಲ್ ಅಂತ ಹಾಡು ಹುಡುಕ್ತಾರೆ, ಹಾಡು ಕೇಳ್ತಾರೆ, ಮುಗ್ದೋಯ್ತು ಕತೆ. ಸೊ ಈ ಹಾಡು ಕೇಳಬೇಕಂದ್ರೆ it is entirely different, ಅದ್ರ ಲೋಕನೇ ಬೇರೆ.
ಮತ್ತೆ ಇನ್ನೊಂದು ಏನಂದ್ರೆ, ಎಲ್ಲರೂ ಒಂದು ಹಾಡಿಗೆ ಅಂತ ಪ್ರಿಪೇರ್ ಆಗಿರ್ತಾರೆ. ಆ ಹಾಡು ಆಡಬೇಕು ಅಂತ ಇಡೀ ಕಾರ್ಯಕ್ರಮ ಪೂರ್ತಿ ತಲೆಯಲ್ಲಿ ಬರೀ ಹಾಡೇ ಇಟ್ಕೊಂಡಿರ್ತಾರೆ. ನೀವು ಎಲ್ಲಾ ಕಡೆ ಓಡಾಡ್ತಿರ್ತೀರಿ, ಎಲ್ಲರೂ ಬರ ಮಾಡ್ಕೊಳ್ತೀರಿ, ಸಡನ್ ಆಗಿ ಮೈಕ್ ಕೊಟ್ರೆ ಹಂಗೆ ಹಾಡು ಆಡ್ಬಿಡ್ತೀವಿ ಸರ್.
ಹೌದು
ಅಷ್ಟು ಸರಾಗವಾಗಿ ಹೆಂಗ್ ಬರಕ್ ಸಾಧ್ಯ ನಿಮ್ಗೆ?
ಸರ್, ಒಂದು ಹೇಳ್ತೀನಿ ಕೇಳಿ. ನಮ್ಮ ಪಿ ಬಿ ಶ್ರೀನಿವಾಸ್ ಮೂಲಕರ್ತ ಹೈದ್ರಾಬಾದ್ನವರು, I think so Guntur, some some village Guntur. ಆ ಹಳ್ಳಿಯಿಂದ ಬಂದು ನಮ್ಮ ಕನ್ನಡನ ಅಷ್ಟು ಸ್ಪಷ್ಟವಾಗಿ ಆಡ್ತಾರಂದರೆ, ಈಗ ನಾವು ಕನ್ನಡದವರಾಗಿರೋದು ನಾವು ಇನ್ನೆಷ್ಟರಲ್ಲಿ ಕಲಿಬೋದು ನಾವು, ಅಲ್ವಾ? ಸಿ, ನಾವು ಕೆಲವರು ಸ್ಕೂಲ್ ಟೆಂತ್ ಮುಗಿಸ್ಕೊಂಡು ಕೆಲವರು ಫಸ್ಟ್ ಪಿ ಯು ಸಿ ಹೋದರೆ ಚೀಫ್ ಮಿನಿಸ್ಟರ್ ಯಾರು ಅನ್ನೋದು ಗೊತ್ತಿಲ್ಲ. Because the media is spoiling them. Media, mobile, mobile main mobile. ಯಾರಿಗೆ ಯಾರು ಗೊತ್ತು ಪಿ ಬಿ ಶ್ರೀನಿವಾಸ್ ಯಾರು ಗೊತ್ತು? ಈಗಿರೋ ಚೀಫ್ ಮಿನಿ ಪ್ರೈಮ್ ಮಿನಿಸ್ಟರ್ ಗೊತ್ತಿಲ್ಲ ರೀ ಯಾರು ಅಂತ. ಬರೀ ಇಂಗ್ಲೀಷ್ ಮಾತಾಡೋನು ಮಾತಾಡ್ತಾರೆ. ಬಟ್ಟೆ ತಗೋಬೇಕಾ ಗೂಗಲ್ ಮಾಡು, ಇದು ತಗೋಬೇಕಾ ಊಟ ಆರ್ಡರ್ ಮಾಡು, ಪಿಜ್ಜಾ ತಗೋ ಅದು ತಗೊಳ್ತಾರೆ. ಸಂಗೀತದ ಬಗ್ಗೆ ಕಾಳಜಿನೇ ಇಲ್ಲ. ಎಷ್ಟು ಜನ ಸಾಹಿತ್ಯ ಸಂಗೀತದಾರ ಮೇಲೆ ಬರ್ತಾ ಇದ್ದಾರೆ ಸರ್? ಇಲ್ಲ. ಈಗ ಕ್ಯಾರೋಕೆ ಬಂದಮೇಲೆ ಎಲ್ಲ ಒಂದೊಂದು ಕ್ಲಬ್ಬು. ಹಾಡೋಕ್ಕಿಂತ ಮುಂಚೆ ಮೇಕಪ್ ಚೆನ್ನಾಗಿ ಮಾಡ್ಕೊಳ್ತಾರೆ. ಹಾಡು ಕಲಿಬೇಕು, ಹಾಡು ಹಾಡ್ಬೇಕನ್ನೋದು ಮಾಡಲ್ಲ. ಈಗ ನಾಳೆ ಪ್ರೋಗ್ರಾಮ್ ಅಂದರೆ ಇವತ್ತು ನೈಟೇ ಬ್ಯೂಟಿ ಪಾರ್ಲರು ಅದು ಇದು ಅಂತ ಶುರು ಮಾಡ್ತಾರೆ. ಸಾರಿ, ಬೇಜಾರು ಮಾಡ್ಕೊಬಿಡಿ ಯಾರು. ಸೊ ಹಂಗಾಗಿ ಹಾಡು ಬಗ್ಗೆ ಯಾರು ಪ್ರಾಕ್ಟೀಸ್ ಆಗಲಿ ಶ್ರದ್ಧೆ ಆಗಿ ಕೊಡ್ತಾಯಿಲ್ಲ. ಮುಂಚೆ ದೇವಸ್ಥಾನ ಹೋಗಿ ಬೆಳಗಿನ ಜಾವ ಇದ್ದು ತಣ್ಣೀರು ಕುಡ್ದು ಆ ಸಂಗೀತನ ಪ್ರಾಕ್ಟೀಸ್ ಮಾಡಬೇಕು ಅಂತಂದು ಮಾಡೋರು. ಈಗ ಎಲ್ಲಿ ಕುಡಿತಾರೆ? ಹತ್ತು ಗಂಟೆವ್ರು ಕುಡ್ದಿರ್ ತಿಂದು ತಿಂದು ಮಲಗಿರ್ತಾರೆ. ಬೆಳಗ್ಗೆ ಎದ್ದು ಒಂದೆರಡು ರಾಗ ಆಡ್ತಾರೆ. ಆ ರಾಗನ ವೀಡಿಯೋ ಮಾಡೋದೇನು, ಅವ್ನು ತಗೋ ಮೊಬೈಲ್ ಇತ್ತು, ರಾಗ ಇಲ್ಲ.
ಅಂದ್ರೆ ಪ್ರಕಾರ ಹೆಚ್ಚಿನ ಪರಿಶ್ರಮ ಹಾಕಿ ಕಲಿಬೇಕು.
ಪರಿಶ್ರಮ ಹಾಕಿ ಕಲಿತ್ರೇನೆ ಸರಸ್ವತಿ ಯಾರಿಗೂ ಒಲಿಯಲ್ಲ ಹಂಗೆ.
ಬಟ್ ದೊಡ್ಡವರಾಗಿದ್ದೀವಿ ನಾವು, ನಮ್ಮ ಹತ್ರ ಹಣ ಇದೆ, ನಮ್ಗೆ ಈಸಿಯಾಗಿ ಬಂದ್ಬಿಡ್ತದೆ.
ಅದೇ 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 ಇರೋದು ಮೂಢನಂಬಿಕೆ ಎಲ್ಲರಲ್ಲೂ. ಎಲ್ಲೋ ಹೋಗಿ ಲ್ಯಾಂಡ್ ಆಗ್ತಾರವರು. ಎಲ್ಲ ಸ್ಟೇಜಲ್ಲೂ ರೆಡಿ ಆಗ್ಬೇಕಂದ್ರೆ ಎಲ್ಲ ಥರ ಕಲಿತ್ರೇ ನೀವು ಆಡೋಕ್ಕಾಗೋದು. ನೀವು ಹಾಡು ಕಲಿತೆ, ಸಂಗೀತ ಎ ಬಿ ಸಿ ಡಿ ಕಲಿತೆ, ಎಕ್ಸಾಮ್ ಬರೀತೀನಿ ಅಂದರೆ ಬರೆಯೋಕ್ಕಾಗಲ್ಲ. ಒಂದು ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಕಾರ್ಯಕ್ರಮದ ಬಗ್ಗೆ ಬರೋಣ. ಏನು ಅಂತಂದ್ರೆ, ಒಂದು ಕಾಲದಲ್ಲಿ ಕರೋಕೆ ಅನ್ನೋದು ಇಷ್ಟಪಡ್ತಾ ಇರಲಿಲ್ಲ. ಯಾಕಂದ್ರೆ ವಾದ್ಯಗಳಿರೋದು, ವಾದ್ಯಗಳು ಈಸಿಯಾಗಿ ಸಿಗೋದು ಮಾಡೋದು. ಇವಾಗ ಎಲ್ಲ ಹೊಂದಿಸ್ಕೊಳ್ಳೋದು ಕಷ್ಟ.
ಹೌದು.
ಹಾಡಬೇಕು ಅಂತ ಆಸೆ ಇರೋನ್ಗೆ ವಾದ್ಯಗಳ ಜೊತೆಗೆ ಸಮ್ಮೇಳನ ಹೊಂದ್ಕೊಳ್ಳೋದು ಬಹಳ ಕಷ್ಟ ಆಗ್ತದೆ.
ಹೌದು, ಖಂಡಿತ
ಕರೋಕೆ ಇರೋದ್ರಿಂದ ಅಟ್ಲೀಸ್ಟು ಸರ್ಕಾರಿ ನೌಕರ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ಫ್ಯಾಮಿಲಿ ಮ್ಯಾನ್ ಇರ್ಬೋದು, ಅಥವಾ ವುಮೆನ್ ಇರ್ಬೋದು, ಹೌಸ್ ವೈಫ್ ಇರ್ಬೋದು, ಅಟ್ಲೀಸ್ಟ್ ಕರೋಕೆ ಪ್ರೋಗ್ರಾಮ್ಗಾದ್ರೂ ಬಂದು ಹಾಡಿ ಅವ್ರ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಸೊ ಕಾರ್ಯಕ್ರಮಗಳು ಆ ಥರದ್ದು ನಡೀತಾ ಇರೋದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್. ಕ್ಯಾರೋಕೆ ಬಂದು ಉತ್ತಮವಾದ ಸಂಗೀತಕ್ಕೆ ಒಳ್ಳೆಯದೇ. ಬಟ್ ಏನೇ ಅದನ್ನು ಸೀರಿಯಸ್ ಆಗಿ ಕೆಲವ್ರು ತಗೊಳ್ಳಲ್ಲ. ಅದನ್ನು ಸೀರಿಯಸ್ ಆಗಿ ತೊಗೊಂಡ್ರೆ ಈಗ ಮ ಆಗ ಎಲ್ಲ ವಾದ್ಯದವ್ರು ನುಡ್ಸಿದ್ರೇ ಹಾಡೋಕ್ಕಾಗೋದು. ಬಟ್ ನೀನು ಒಂದು ಸ್ವಿಚ್ ಹಾಕಿದ ತಕ್ಷಣ ನೀನು ಹಾಡು ಬಂದ್ಬಿಡುತ್ತೆ. So you can be more hundred percent perfect. ಕೆರ ಅದರಿಂದ ನಮಗೆ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಆಗ್ತಾ ಇರೋದು ಪ್ರಾಕ್ಟೀಸ್ ಮಾಡದೇ ಇರೋರಿಗೆ.
ಸವಲತ್ತುಗಳು ಹೆಚ್ಚಾದಷ್ಟು ಈಸಿ ಇನ್ನೂ ಹೆಚ್ಚಿಗೆ ಜವಾಬ್ದಾರಿಯಿಂದ ಪಡ್ಕೋಬೇಕು.
ನಿಮಗೆ ಈಸಿ ಆಗುತ್ತೆ. ಈಗ ಹೆಚ್ಚಿಗೆ ಜವಾಬ್ದಾರಿಯಿಂದ ಆಡಿದ್ರೆ ಎಲ್ಲರೂ ಆಡ್ತೀರ, ಎಲ್ಲರೂ ಒಳ್ಳೆ ಗಾಯಕರೇ. ಯಾಕಂದರೆ ಅವ್ರು ಬಾಡಿಸ್ತಾ ಇದ್ದಿದ್ದು ಜಿ ಕೆ ವೆಂಕಟೇಶ್ ಆಗಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಯಾರಿದ್ದಾರೆ ಅವ್ರ ಥರ ಮ್ಯೂಸಿಕ್ ಈಗ ಮಾಡೋಕ್ಕಾಗಲ್ಲ. ಎಲ್ಲೋ ಕಟ್ಟನ್ ಪೀಸ್, ಎಲ್ಲೋ ಫ್ಲೂಟ್ ಊದ್ತಾರೆ, ಎಲ್ಲೋ ಬರುತ್ತೆ, ಜಾಯಿನ್ ಮಾಡಿ ಹಾಡ್ಬಿಡ್ತಾರೆ. ಆಗ ಒಂದೇ ವೇದಿಕೆಯಲ್ಲಿ ಎಲ್ಲರೂ ಆಡೋರು.
ಸೊ ಕೊನೆಯದಾಗಿ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ, ನೀವು ಯಾವಾಗಲೂ ಎಲ್ಲರನ್ನೂ ಸೇರ್ಸ್ಕೊತಿರ್ತೀರಿ, ಎಲ್ಲರ ಜೊತೆ ಬೆರೀತೀರಿ, ಓಡಾಡ್ಕೊಂಡು ಲವಲವಿಕೆಯಿಂದ ಇರ್ತೀರಿ. ಸೊ ಯಾಕೆ ನೀವೇ ಒಂದು ಆಲ್ಬಮ್ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಬಾರ್ದು?
ಸರ್, ಈಗ ಇರೋ ಒತ್ತಡದಲ್ಲಿ ಇವರೆಲ್ಲೋ ಇರ್ತಾರೆ, ಇವರೆಲ್ಲೋ ಇರ್ತಾರೆ, ಇವರು ಆ್ಯಕ್ಚುಲಿ ಲಾಯರು, ಇವರೆಲ್ಲೋ ಇರ್ತಾರೆ, ಇವರು ಗಾಯಕರು, ಇವರು ಎಲ್ಲೋ ಇರ್ತಾರೆ. ಸೊ ಎಲ್ಲೋ ಒಂದು ವೇದಿಕೆಯಲ್ಲಿ ಸಿಕ್ಕಿದಾಗ ಎಲ್ಲರೂ ಒಂದು ಹತ್ತು ನಿಮಿಷ ಮಾತಾಡೋದೇ ಜೀವನ. ಯಾವುದು ಶಾಶ್ವತ ಅಲ್ಲ. What we enjoy no that is life. ಈ ಕ್ಷಣ
ಅದು ಇರೋದ್ರಿಂದ ಎಲ್ಲ ಧ್ವನಿಗಳನ್ನ ಸೇರಿಸಿ ಒಂದು ಆಲ್ಬಮ್ ಬಂದ್ರೆ ನೋಡಕ್ ನಮ್ಗೆ
ಖಂಡಿತ ಈ ಪ್ರೋಗ್ರಾಮ್ ಇದೆ, ಖಂಡಿತವಾಗಿ ಒಂದು ಕಡೆ ಮಾಡ್ತೀವಿ. ಆದರೂ ನೀವು ನಿಮ್ಮ ಟಿ ವಿನೇ ಕವರ್ ಮಾಡಬೇಕು. ಯಾಕಂದರೆ ನೀವು ನಮ್ಮ ಎಲ್ಲೇ ಕರೆದ್ರೂ ಬರ್ತೀರಾ ನೀವು, ಫಸ್ಟ್ ಪಾಯಿಂಟು. ಸೊ ನಾನು ನಿಮ್ಮ ಟಿ ವಿಯವ್ರಿಗೆ, ಮೀಡಿಯಾ ಅವ್ರಿಗೆ ತುಂಬ ತುಂಬ ಚಿರಋಣಿ ನಾನು. Because ಪಾಪ ನೀವು ಅಷ್ಟು ದೂರದಿಂದ ಬಂದು ನಮ್ಮನ್ನು ಕವರ್ ಮಾಡಿ ನಮ್ಮನ್ನೆಲ್ಲರಿಗೂ ಇಂಟರ್ವ್ಯೂ ತೊಗೊಂಡಿದ್ದೀರಾ. Thank you, thank you once more Samudaya T V. Thank you sir.
ಎಲ್ಲ ಕಲಾ ಸರಸ್ವತಿ ಪುತ್ರರು ಪುತ್ರಿಯರು ನೀವಿಷ್ಟು ಕಷ್ಟ ಇಷ್ಟು ಕಷ್ಟಪಟ್ಟು ಎಲ್ಲ ಒಂದು ಕಾರ್ಯಕ್ರಮ ಯೋಜನೆ ಮಾಡ್ಬೇಕಾದ್ರೆ ನಮ್ದು ಒಂದು ಅಳಿಲು ಸೇವೆ ಇಲ್ಲದೆ ಹೋದ್ರೆ ನಮ್ಮ ಕಲಾವಿದರು ನಾವು ತೋರಿಸದೆ ಇನ್ಯಾರನ್ನು ತೋರ್ಸೋಣ ಸರ್. ಹೆಮ್ಮೆ ವಿಚಾರ.
ಖಂಡಿತ ಖಂಡಿತ ಚಿನ್ನದಂಥ ಮಾತು.
ನಾಡಿನ ಕಲಾ ರಸಿಕರ ಪರವಾಗಿ ಮತ್ತೊಮ್ಮೆ ನಿಮ್ಮ ಎಲ್ಲ ಗಾಯಕ ವೃಂದಕ್ಕೆ ಪೂರಕವಾದ ಅಭಿನಂದನೆಗಳು ಸಮುದಾಯ TV.
Thank you, thank you, thank you sir.
ಜಮಾಯಿಸ್ಬಿಟ್ರು. ಒಂದ್ ಪ್ಯಾರ ಆಡ್ತೀನಿ ಅಂದ್ಬಿಟ್ಟು ಪೂರ್ತಿ ಹಾಡೇ ಆಡ್ತಾರೆ. ಜೋರಾಗಿ ಚಪ್ಪಾಳೆ ನವೀನ್ ಅವ್ರಿಗೆ.